ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ನಾನು ಇಲ್ಲೇ ರೈಲ್ವೆ ಸ್ಟೇಷನ್ ಬಂದೀನಿ. ನನ್ನ ಫ್ರೆಂಡ್ ಒಬ್ಬ ಬರ ಇದ್ದ, ನನ್ನ ಫ್ರೆಂಡ್ನ ಕರ್ಕೊಂಡು ಹೋಗೋ ಸಂಬಂಧ ಬಂದೀನಿ. ನನ್ನ ಫ್ರೆಂಡ್ ಏನೋ ಕರ್ಕೊಂಡು ಹೋದ್ನಿ, ಬಟ್ ಹೋಗು ಒಂದು ಗದ್ದಲ್ದಾಗಿತ್ತಲ್ಲ, ನನ್ನ ಐಫೋನ್ ಹೊಡೆದ್ಬಿಟ್ಟಾರ. ಯಾ ನನ್ನ ಮಕ್ಳು ಹೊಡೆದಾರ ಗೊತ್ತಿಲ್ಲ. ಯಾವ ಥರ ಬೆಳಿಬೇಕಂತಂದ್ರೆ 1 ಲಕ್ಷದ ಫೋನ್ ಇರಲ್ಲ ಅದು, IPhone 60 Pro Max ಇರಲಿ, ಬೇಕಾದ ಫೋನ್ ಇರಲಿ, ಅದು ನಾವು ಬೇಜಾರು ಮಾಡ್ಕೋಬಾರ್ದು. ಸ್ಪಾಟಲ್ಲೇ ಹೋಗ್ಬಿಟ್ಟು ಇನ್ನೊಂದು ಫೋನ್ ತರೋ ಥರ ಬೆಳಿಬೇಕು ಯಾವಾಗಿದ್ರು, ಆ ಥರ ದುಡ್ಡು ಮಾಡ್ಬೇಕು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದು. ಎಲ್ಲರಿಗೂ ನನ್ನ ಈ ಒಂದು ಬ್ಲಾಗ್ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವಾಗ ತಾನೇ ನಾನು ಬೆಂಗಳೂರಿಂದ ನಮ್ಮ ಒಂದು ಊರಿಗೆ ಬಂದೆ. ನಾನು ವಾಪಸ್ ಫಸ್ಟ್ ಬಂದ್ಬಿಟ್ಟೈತಲ್ಲ, ಇಲ್ಲೊಂದು ವಿಡಿಯೋ ಹಾಕ್ತೇನೆ. ಫಸ್ಟ್ ಈ ಒಂದು ಪೂರ್ತಿ ವಿಡಿಯೋ ನೋಡ್ರಿ. ಆನಂತರ ಈ ಒಂದು ಪೂರ್ತಿ ವಿಡಿಯೋ ನೋಡಿದ ಮ್ಯಾಗ ಐತಲ್ಲ, ನನ್ನ ಒಂದು IPHONE 14 ಬಂದ್ಬಿಟ್ಟೈತಲ್ಲ, ನಾನು ಕಳ್ದಾಕೊಂಡು ಬಂದ್ಬಿಟ್ಟಿದ್ದೀನಿ ಬೆಂಗಳೂರಾಗ. ಅದು ಯಾವ ಥರ ಮಿಸ್ ಆತ ಏನಾತಂತೇಳಿ ಫಸ್ಟ್ ಈ ಒಂದು ವಿಡಿಯೋ ನೋಡ್ಕೊಂಬನ್ನಿ. ಹಾಯ್ ಫ್ರೆಂಡ್ಸ್, ಇವಾಗ ಜಸ್ಟ್ ನೋಡ್ರಪ್ಪ, ನಾನು ಏರ್ಪೋರ್ಟ್ ಇದು airport
Railway station.
Hi friends, ಇವಾಗ ತಾನೇ ಜಸ್ಟ್ ನಾನು ಇಲ್ಲೇ ರೈಲ್ವೆ ಸ್ಟೇಷನ್ ಬಂದೀನಿ. ನನ್ನ ಫ್ರೆಂಡ್ ಒಬ್ಬ ಬರ ಇದ್ದ, ನನ್ನ ಫ್ರೆಂಡ್ನ ಕರ್ಕೊಂಡು ಹೋಗೋ ಸಂಬಂಧ ಬಂದೀನಿ. ನನ್ನ ಫ್ರೆಂಡ್ ಏನೋ ಕರ್ಕೊಂಡು ಹೋದ್ನಿ, ಬಟ್ ಹೋಗು ಒಂದು ಗದ್ದಲ್ದಾಗಿತ್ತಲ್ಲ, ನನ್ನ ಐಫೋನ್ ಹೊಡೆದ್ಬಿಟ್ಟಾರ. ಯಾ ನನ್ನ ಮಕ್ಳು ಹೊಡೆದಾರ ಗೊತ್ತಿಲ್ಲ. IPHONE 40 ಬಂದ್ಬಿಟ್ಟು ಯಾವ ಹೊಡೆದು ಹೊಡೆದು ಗೊತ್ತಿಲ್ಲ, ಜೇಬಲ್ಲಿ ಇಟ್ಕೊಂಡಿದ್ದೆ. ಅದು ಹೆಂಗೆ ಹೋಯ್ತು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಅದನ್ನು ಹುಡ್ಕಾಕಂತಲ್ಲ ವಾಪಸ್ ನಮ್ಮ ಚೇತನ್ ಬ್ರೋ ಅವರು ಬಂದ್ರೆ, ಬಟ್ ಆದ್ರೆ ಏನು ಮಾಡೋದು, ಇಬ್ಬರು ಬಂದರು ಇಲ್ಲಿ ಸಿಗ್ತಾ ಇಲ್ಲದ. ಯಾವ ನನ್ನ ಮಗ ಕೊಡ್ತಾನೆ ಐಫೋನ್ ಸಿಕ್ಕರೆ ಕೇಳಿದಾರೆ, ಹೊಡ್ಕೊಂಡು ಹೋಗ್ಬಿಡ್ತಾರೆ. ಆದರೂ ನೋಡಿ ಒಂದು ಪ್ರಯತ್ನ, ಲಾಸ್ಟ್ ಪ್ರಯತ್ನ ಬಂದ್ಬಿಟ್ಟು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟ, IMEI number ಮೇಲೆ ಟ್ರ್ಯಾಕ್ ಮಾಡೋಕೆ ಪ್ರಯತ್ನ ಮಾಡ, ಸಿಗ್ತತಿಲ್ಲ ಗೊತ್ತಿಲ್ಲ. ಬಟ್ ಬೆಂಗಳೂರು ಬಂದೆ, ಏನೋ ಒಂದು ಅಡ್ಡಾಡಿ ಒಂದು 4 ದಿನ ಹೋಗೋಣ ಅಂತ ಹೇಳ್ಬಿಟ್ಟೆ. 80,000 ರೂಪಾಯಿ ಫೋನ್ ಹೋಯ್ತು, ಹೊಗೆ ಆತ. ಏನು ಮಾಡೋದು ಬ್ರೋ ಈಗ?
ಏನು ಮಾಡಂಗಿಲ್ಲ, ಗೋವಿಂದ ಗೋವಿಂದ. ಆಚೆ ಹೋಗ್ಬಿಟ್ಟು ಐ ಪ್ಲಾನೆಟ್ಗೆ ಹೋಗಿ ಹೊಸ ಫೋನ್ ತೊಗೊಳ್ಬೇಕಷ್ಟೇ.
ಬ್ರೋ ಅದರಲ್ಲಿ ಎಷ್ಟೊಂದು ಫೋಟೋಸ್ ಇದ್ದಾವೆ ಗೊತ್ತಿಲ್ಲ, ಎಷ್ಟೊಂದು ಪರ್ಸ್ನಲ್ ಫೋಟೋಸ್ ಇಟ್ಟಿದ್ದೆ, ಏನೇನೋ ಇಟ್ಟಿದ್ದೆ ಫೋಟೋಸು. ಆನಂತರ ಎಷ್ಟೊಂದು ಕಾಂಟ್ಯಾಕ್ಟ್ ಇತ್ತು, ಆನಂತರ ಎಷ್ಟೊಂದು ವಿಡಿಯೋ ಶೂಟ್ ಮಾಡಿದ್ದೆ, ಬೆಳಗ್ಗೆ ಒಂದು ಬ್ಲಾಗ್ ಎಲ್ಲ ಶೂಟ್ ಮಾಡಿ ಇಟ್ಟಿದ್ದೆ, ಅದು ಹೋಯ್ತು. ಪ್ರತಿ ಎಲ್ಲ ಒಟ್ಟ A to Z ಎಲ್ಲ ಕೂಡ ಹಲ್ಲ ಹಿಡ್ದು ಹೋತ. ನೋಡೋಣ, ಇನ್ನೊಂದು ಸ್ವಲ್ಪ ಹುಡ್ಕಾಡ್ತೀವಿ ಒಂದಿಟ, ಇಲ್ಲಿ ಎಲ್ಲ ಕೇಳಾಡಿ ನೋಡ್ತೀವಿ, ಸಿಕ್ಕರೆ ಸಿಕ್ತ, ಸಿಗ್ಲಿಲ್ಲ ಅಂದ್ರೆ ಹೊಗೆ ಹೋಯ್ತ. ನಮ್ಮ ಚೇತನ್ ಬ್ರೋ ಅವ್ರು ಏನಾರು ಒಂದು ಹೊಸ ಫೋನ್ ಕೊಡ್ಸಿರ ತೊಗೊಂಡು ಹೋಗ್ತೇನೆ.
ಹಾಂ, ಕೊಡ್ಸೋಣ ಕೊಡ್ಸೋಣ ಬಿಡಿ. ಆ ಫೋನ್ ನಾನೇ ಕೊಡ್ಸಿದ್ದೆ, ಈ ಫೋನ್ ನಾನೇ ಕೊಡಿಸ್ತೀನಿ.
ಆಯ್ತು ಬನ್ನಿ ಫ್ರೆಂಡ್ಸ್, ನೋಡೋಣ.
ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಬೇಕು, ಆಮೇಲೆ ಟ್ರ್ಯಾಕ್ ಮಾಡ್ಸೋಣ.
ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡ್ತೇನೆ. ಆ ಫೋನ್ ಸಿಗತ್ತಿಲ್ಲ ಗೊತ್ತಿಲ್ಲ, ಆನಂತರ ಟ್ರ್ಯಾಕ್ ಮಾಡೋ ಪ್ರಯತ್ನ ಮಾಡೋಣಂತ. ನಮ್ಮ ಅದೃಷ್ಟ ಸಿಕ್ಕರ ದೇವ್ರ ಪುಣ್ಯ ಸಿಗತ್ತ, ಇಲ್ಲ ಅಂತಂದ್ರು ಏನು ಮಾಡಕ್ಕೆ ಬರಲ್ಲ, ಬೇರೆ ಇನ್ನೊಂದು ಫೋನ್ ತೊಗೊಂಡು ಹೋಗ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಬೆಂಗಳೂರಿಗೆ ಬಂದಿದ್ಯಾ, ಹಳೆ ಫೋನ್ ಕಳ್ಕೊಂಡಿದ್ಯಾ, ಹೊಸ ಫೋನ್ ತೊಗೊಂಡೋಗು.
ಲೋ ಆದ್ರೂ ಲೋ ಇನ್ನ ಲೋ 1.5 ವರ್ಷ ಆಗೈತೆ ಜಸ್ಟ್ ತೊಂದದನ್ನ.
ಏನು ಮಾಡೋಕ್ಕಾಗಲ್ಲ.
70,000 ಕೊಟ್ಟು ತಂದಿದ್ದೆ, 70 80,000 ಕೊಟ್ಟು ತೊಗೊಂಡಿದ್ದೆ ಸ್ಟಾರ್ಟಿಂಗ್ ಬಂದಾಗ ಅದನ್ನ.
ಕಳ್ದಾಕೊಂಡಿದ್ ನೀನು, ಕತ್ಕೊಂಡು ಹೋಗಿದ್ ಯಾರು?
ತುಂಬಾ ಬೇಜಾರಾಗ್ತೈತೆ. ನೀವು ಕೂಡ ಭಾಳ ಕೇರ್ಫುಲ್ ಆಗಿರ್ಬೇಕ. ಈ ಒಂದು ಬೆಂಗಳೂರು ಬಂದಾಗ ಯಾವುದೋ ಒಂದು ರೈಲ್ವೆ ಸ್ಟೇಷನ್ ಹೋದಾಗ ತುಂಬಾ ಕೇರ್ಫುಲ್ ಆಗಿರಿ. ನೀವು ಎಷ್ಟೋ ಕೇರ್ಫುಲ್ ಆಗಿ ನೀವು ಜೇಬಲ್ಲಿ ಫೋನ್ ಇಟ್ಕೊಂಡಿರಂದ್ರೂ ಇಲ್ಲಿ ಫೋನ್ ಹೊಡೆಯೋ ನನ್ನ ಮಕ್ಳು ತುಂಬಾ ಇರ್ತಾರ, ಫೋನ್ ಹೊಡೆದ ಬಿಡ್ತಾರ.
420ಗಳಿರ್ತಾರೆ.
ಹಂಗಾಗಿ ಆದಷ್ಟು ಸೇಫ್ಟಿ ಇರ್ಲಿ, ಕೈಯಾಗಿರ್ಲಿ ಫೋನ್ ಇಲ್ಲ ಅಂತ ಜೇಬಲ್ಲಿ ಇಟ್ಕೊಂಡ್ರು ಪದೇ ಪದೇ ಚೆಕ್ ಮಾಡ್ತಾ ಇರ್ರಿ. ಯಾಕಂದ್ರೆ ಈಗ ಹೋಯ್ತು ನೋಡಿ ನನ್ನ ಫೋನ್ ಹಿಂಗೆ ಆಗತ್ತೆ. ನನ್ನ ಫೋನ್ ಕಲ್ದಿದ್ದಕ್ಕೆ ನಾ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಅವ್ರಿಗೆ. ಸುಮ್ಮನೆ ಏನೋ ಇವ್ರ ನಂಬರ್ ಬಯಾಟ್ ಇತ್ತಂತೇಳಿ ಬಿಟ್ಟು ಸ್ವಲ್ಪ ಇವ್ರಿಗೆ ಕಾಲ್ ಮಾಡಿಬಿಟ್ಟು ಕರೆಸ್ಕೊಂಡಿ ಅಂತೇಳಿ ಚಲೋ ಆತ, ಇಲ್ಲಾಂದ್ರೆ ತುಂಬ ಸಮಸ್ಯೆ ಆಗ್ತಿತ್ತ. ಹಂಗಾಗಿ ಎಲ್ಲರೂ ಬಾರ್ ಕೇರ್ಫುಲ್ ಆಗಿ ನಿಮ್ಮ ಫೋನ್ನ ಇಟ್ಕೋರಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಥರ ಏನೇನೆಲ್ಲ ಆಯ್ತು ಅಂತ ಹೇಳ್ಬಿಟ್ಟು. ಈ ಥರ ಆಗ್ಬಿಟ್ರೆ ನಂದು IPHONE 14 ಬಂದ್ಬಿಟ್ಟು ಕಳ್ದಾಕೊಂಡು ಬಂದಿದ್ದೆ ನಾ ಬೆಂಗಳೂರಿಂದ ಬರ್ಬೇಕಾದ್ರೆ. ಏನಿಲ್ಲ, ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ನಾ ಬೆಂಗಳೂರು ಹೋಗ್ಬಿಟ್ಟು ಒಂದು 5-6 ದಿನ ಆಗಿತ್ತು ಬೆಂಗಳೂರು ಹೋಗಿದ್ದೆ ನಾನು. ಅಲ್ಲೇ ಇದ್ದೆ ಬೆಂಗಳೂರಿನಾಗ. ಏನೋ ನಂದೊಂದು ಪರ್ಸ್ನಲ್ ಕೆಲಸ ಇತ್ತು, ಹಂಗಾಗಿ ಬೆಂಗಳೂರು ಹೋಗಿದ್ದೆ. ಏನಪ್ಪ ಅಂತಂದ್ರೆ ಸ್ವಲ್ಪ ಕಾಲೇಜ್ದು ಏನೋ ಕೆಲಸ ಇತ್ತು, ನಾನು ಅಲ್ಲೇ ಕಾಲೇಜೆಲ್ಲ ಅಲ್ಲೇ ಕಂಪ್ಲೀಟ್ ಮಾಡಿದ್ದು ಬೆಂಗಳೂರು ಒಳಗಡೆ ನಾನು. ಹಂಗಾಗಿ ಬೆಂಗಳೂರು ಹೋಗಿದ್ದೆ. ಆ ನಂತರ ಏನಾಯ್ತಪ್ಪ ಅಂತಂದ್ರೆ ನನ್ನ ಫ್ರೆಂಡ್ ಒಬ್ಬ ಐತಲ್ಲ ಧಾರವಾಡದಾಗ, ನನ್ನ ಸ್ಕೂಲ್ ಫ್ರೆಂಡ್, ಅವನ ಬೆಂಗಳೂರು ಒಳಗಡೆ ಏನೋ ಜಾಬ್ ಪ್ಲೇಸ್ಮೆಂಟ್ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಾಲ್ ಮಾಡಿಬಿಟ್ಟ ಬೆಂಗಳೂರು ಬಂದಿದ್ದ. ಆಯ್ತು, ನಾನು ಅಲ್ಲೇ ಇದ್ನಲ್ಲ, ಬಾಪ ಮೀಟ್ ಆಗೋಣ ಅಂತ ನನ್ನ ಫ್ರೆಂಡ್ಗೆ ಹೇಳಿದ್ದೆ ನಾನು. ಆ ಟೈಮ್ನಾಗ ಏನಾಯ್ತು, ಅವ್ನು ನಾ ಬೆಂಗಳೂರು ಬರ್ತಾ ಇದ್ದೀನಿ ಬಾಳೆ ದೋಸ್ತ, ಸ್ವಲ್ಪ ರಿಸೀವ್ ಮಾಡ್ಕೊಂತೆ ಕರ್ಕೊಂಡು ಹೋಗಂತೆ, ಸ್ವಲ್ಪ ರೈಲ್ವೆ ಸ್ಟೇಷನ್ಗೆ ಬಾ ಅಂದ. ನಾನು ಬಂದ್ಬಿಟ್ಟೆ ಯಶವಂತಪುರ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ. ಏನಾಯ್ತಪ್ಪ ಅಂತ ನನ್ನ ಫ್ರೆಂಡ್ ಕಾಲ್ ಮಾಡ್ದೆ, ಅವ್ನು ಅಲ್ಲೇ ನಿಂತ್ಕೊಂಡಿದ್ದ. ಎಲ್ಲಪ್ಪ ಥರ್ಡ್ ಪ್ಲಾಟ್ಫಾರ್ಮ್ ಒಳಗಡೆ ಅವ್ನು ನಿಂತಿದ್ದ. ಕಾಲ್ ಮಾಡ್ದೆ, ಅಲ್ಲಿ ತನಕ ಕಾಲ್ನಾಗ ಮಾತಾಡ್ಕೊಂತ ಹೋಗಿದ್ದೀನಿ. ಥರ್ಡ್ ಪ್ಲಾಟ್ಫಾರ್ಮ್ ಹೋಗ್ಬಿಟ್ಟೆ ನನ್ನ ಜೇಬ್ ಒಳಗಡೆ, ನಾ ಪ್ಯಾಂಟ್ ಒಳಗಡೆ ನಾನೊಂದು ಫೋನ್ ಇಟ್ಕೊಂಡಿದ್ದೆ. ಅವ್ನು ಬಂದ್ಬಿಟ್ಟು 2-3 ಇಯರ್ ಬ್ಯಾಗ್ಸ್ ಇತ್ತು, ನಾನೊಂದು ಇಯರ್ ಬ್ಯಾಗ್ ಹಿಡ್ಕೊಂಡಿದ್ದೆ, ಅವ್ನ್ದ ಹಿಡ್ಕೊಂಡು ಕೈಯಾಗ ಕೊಟ್ಟಿದ್ದ. ಅದು ತಗೊಂಡ್ ಕೆಳಗಡೆ ಬಂದ್ಬಿಟ್ಟ. ಹಂಗೆ ನಾವು ಒಂದು ಬಸ್ ಹತ್ತಿದ್ದೀವಿ ಅಷ್ಟೇ, ಸಿಟಿ ಬಸ್ ಹತ್ತಿ ಸ್ವಲ್ಪ ಮುಂದೆ ಬಂದಿದ್ದೀನಿ ಅಷ್ಟೇ. ಆ ನಂತರ ನಂಗೆ ಮೊಬೈಲ್ ಕಡೆ ಫ್ಲ್ಯಾಶ್ ಆಯ್ತಾ. ನಾ ಜೇಬ್ ಒಳಗಡೆ ಕೈ ಇಟ್ಕೋತೀನಿ, ಮೊಬೈಲೇ ಇಲ್ಲ. ಅಲ್ಲೇ ನಾ ಜಸ್ಟ್ ಇಳಿದ್ಬಿಟ್ಟು ರೈಲ್ವೆ ಸ್ಟೇಷನ್ದ ಹೊರಗಡೆ ಬರೋ ಅಷ್ಟರಲ್ಲೇ ಆ ಒಂದು ಮೊಬೈಲ್ನಿತ್ತೆಲ್ಲ ಹೊಡೆದಾರೆ. ಹೆಂಗೆ ಹೊಡೆದ್ರು ನನಗೆ ಗೊತ್ತಾಗಿಲ್ಲ ಅದು ಯಾವ ಥರ ಹೊಡೆದ್ರ ಅಂತ ಹೇಳ್ಬಿಟ್ಟು. ನಾನು ಪಾಕೆಟ್ ಚೆಕ್ ಮಾಡ್ಕೊತೀನಿ, ಯಾವ ಪಾಕೆಟ್ ಕಟ್ಟಾಗಿಲ್ಲ, ಏನೂ ಇಲ್ಲ. ಬಟ್ ಅದು ಯಾವ ಥರ ಮೊಬೈಲ್ ಹೊಡೆದ್ರು, ಅದು ಹೆಂಗೆ ಕಳ್ತನ ಮಾಡಿದ್ರು ನನಗೆ ಒಂಚೂರು ಗೊತ್ತಾಗಲಿಲ್ಲ ಅದು. ಹಂಗಾಗಿತ್ತಲ್ಲ, ಸಖತ್ ಬೇಜಾರಾಗ್ತೈತಿ, ಏನು ಮಾಡ್ಕೊಳ್ಳ. ನಾನು ಬಂದ್ಬಿಟ್ಟು ಆ ಮೊಬೈಲ್ ತೊಗೊಂಡು ಜಸ್ಟ್ ಇವಾಗ 1.5 ಇಯರ್ ಆಗಿತ್ತು, 1.5 ವರ್ಷ ಆಗಿತ್ತು ಆ ಒಂದು ಮೊಬೈಲ್ ತೊಗೊಂಡ್ಬಿಟ್ಟೆ. ನಾನು ತೊಗೋಬೇಕಾದ್ರೆ ಎಷ್ಟಪ್ಪ, ಒಂದು 70,000 ಏನೋ ಕೊಟ್ಟಿದ್ದೆ ಆ ಒಂದು ಫೋನ್ಗೆ. IPHONE 14 ತೊಗೊಂಡಿದ್ದೆ. ತುಂಬಾ ನಾನು ಕಷ್ಟಪಟ್ಟು ತೊಗೊಂಡಿದ್ದೆ ಅದನ್ನು ವೀಡಿಯೋಸ್ಗೋಸ್ಕರ ಮಾಡೋದಕ್ಕಂತ ಹೇಳ್ಬಿಟ್ಟೆ. ಇದ್ರ ಒಳಗಡೆನ ದುಡ್ಡು ಮಾಡಿ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟು ಇದ್ರಾಗ ಒಂದು ಮೊಬೈಲ್ ತೊಗೊಂಡಿದ್ದೆ. ಅದು ನನ್ನ ಬ್ಯಾಡ್ ಲಕ್ಕು ಏನು ನನ್ನ ಒಂದು ಕೆಟ್ಟ ಟೈಮು ನನಗೆ ಗೊತ್ತಿಲ್ಲ. ಆ ಒಂದು ಮೊಬೈಲ್ ಅಂತ್ರಿ ಲಾಸ್ ಆಯ್ತಾ, ಕಳೆದೋಯ್ತ. ಆದರೂ ಅದಕ್ಕೆ ಏನೇನೆಲ್ಲ ಪ್ರಯತ್ನ ಮಾಡ್ಬೇಕಾ, ಟ್ರ್ಯಾಕಿಂಗ್ ಆಯ್ತು, ಆನಂತರ ಫೈಂಡ್ my device ಅದೆಲ್ಲ ಮಾಡ್ತಾ ಇದ್ದೀನಿ. ಬಟ್ ಇನ್ನೂವರೆಗೂ ನನ್ನ ಕೈಗಂತ್ರ ಮೊಬೈಲ್ ಸಿಕ್ಕಿಲ್ಲ. ಆನಂತರ ಸಿಕ್ಕು ಸಿಗ್ಬೋದು, ಸಿಗದೇನೆ ಇರ್ಬೋದು, ಗೊತ್ತಿಲ್ಲ ನನಗೆ. ಆಲ್ಮೋಸ್ಟ್ ಎಲ್ಲ ಐಫೋನ್ಸ್ ಸಿಗತ್ತಂತಾರೆ. ನನ್ನ ಫ್ರೆಂಡ್ದು ಕೂಡ ಸಿಕ್ಕಿದೆ, ಈಗ ಸಿಗ್ತೈತಿಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಯಾವುದೇ ಎಷ್ಟೇ ಲಕ್ಷದ ಫೋನ್ ಇದ್ದರು ಅದು ಹೋಯ್ತಪ್ಪ ಅಂತಂದ್ರೆ ಸಿಗತ್ತಂತ ಹೇಳ್ಬಿಟ್ಟು 100ಕ್ಕೆ 100% ನಾವು ಗ್ಯಾರಂಟಿ ಇಟ್ಕೊಳಕ್ಕೆ ಆಗೋದಿಲ್ಲ. ನೋಡೋಣ, ನನ್ನ ಹಣೆ ಬರ, ನನ್ನ ಒಂದು ಸಿಕ್ಕರೆ ಲಕ್ಕ, ಸಿಗದೇ ಇದ್ರು ಏನು ಮಾಡೋಕ್ಕಾಗಲ್ಲ. ಇರಲಿ, ಅದೊಂದು ಕಡೆ ಇರಲಿ. ನೀವು ಯಾವತ್ತಿದ್ರು ಬೆಂಗ್ಳೂರಿಗೆ ಹೋದಾಗ ಮೆಜೆಸ್ಟಿಕ್ಕಲ್ಲಾಗಲಿ ಅಥವಾ ರೈಲ್ವೆ ಸ್ಟೇಷನ್ ಒಳಗಡೆ ಆಗಲಿ ಅಥವಾ ಎಲ್ಲೇ ಒಟ್ಟಿನಲ್ಲಿ ಬೆಂಗಳೂರಲ್ಲಿ ನೀವು ಎಲ್ಲೇ ಹೋಗ್ರಿ, ಎಲ್ಲೇ ಅಡ್ಡಾಡ್ರಿ, ಆದಷ್ಟು ತುಂಬಾ ಕೇರ್ಫುಲ್ ಆಗಿರ್ರಿ. ನಿಮ್ಮೊಂದು ಮೊಬೈಲ್ನಿತ್ತಲ್ಲ ಆದಷ್ಟು ಜೇಬ್ ಒಳಗಡೆ ಪದೇ ಪದೇ ನೋಡ್ಕೋತಾ ಇರ್ರಿ. ನಿಮ್ಮ ಫೋನ್ ಐತೋ ಇಲ್ಲೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇರ್ರಿ.
ಇದಾಯ್ತ. ನನಗಂತೂ ಸಖತ್ ಬೇಜಾರಾಗ್ತೈತಿ, ಏನು ಮಾಡೋಕ್ಕಾಗಲ್ಲ. ಆ ನಂತರ ಹಾಗಾಗಿತ್ತಲ್ಲ ನಾನು ಒಂದು 3-4 ಡೇಸ್ ಆಯ್ತು ಯಾವುದೇ ಒಂದು ಬ್ಲಾಗ್ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಿಲ್ಲ. ಯಾಕಂದ್ರೆ ನನ್ನ ಹತ್ರ ಶೂಟ್ ಮಾಡೋದಕ್ಕೆ ಮೊಬೈಲೇ ಇಲ್ಲ, ಮೊಬೈಲ್ ಇರಲಿಲ್ಲ. ಹಾಗಾಗಿತ್ತಲ್ಲ ನಾನು ಯಾವುದೇ ರೀತಿಯಾದಂಥ ಒಂದು ಬ್ಲಾಗ್ಸ್ನು ಕೂಡ ಅಪ್ಲೋಡ್ ಮಾಡಿಲ್ಲ ಈ ಒಂದು ಚಾನಲ್ನಾಗ. ಬಟ್ ಇನ್ ಮ್ಯಾಗ ತಪ್ಸಲ್ಲ, ಪ್ರತಿ ದಿನಾನೂ ಒಂದೊಂದು ಬ್ಲಾಗ್ ವಿಡಿಯೋಸನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಂದು ಇನ್ನೊಂದು ಚಾನಲ್ನಾಗ ಬಂದ್ಬಿಟ್ಟು ಎಕ್ಸ್ಪೆರಿಮೆಂಟ್ ವಿಡಿಯೋಸ್ನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ಬ್ಲಾಗ್ಸ್ನ ಈ ಒಂದು ಚಾನಲ್ನಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ನಿಮ್ಮ ಕೂಡ ಇನ್ನೊಂದು ಏನೋ ಹಂಚ್ಕೋಬೇಕಂತಿತ್ತ. ಏನಪ್ಪ ಅಂತಂದ್ರೆ ಫ್ರೆಂಡ್ಸ್, ಯಾವತ್ತಿದ್ರು ಯಾವ ಥರ ಬೆಳಿಬೇಕಪ್ಪ ಅಂತಂದ್ರೆ ಬೇಜಾರಾಗತ್ತಿಲ್ಲ ಅಂತಿಲ್ಲ ನನಗೂ ಬೇಜಾರಾಗ್ತೈತಿ ಇವಾಗ ಮೊಬೈಲ್ ಲಾಸ್ ಆಗಿರೋದು, ಕಳ್ದಾಕೊಂಡಿರೋದು. ಬಟ್ ಈ ಒಂದು ಮೊಬೈಲ್ ಕಳ್ದಾಕೊಂಡ ಮ್ಯಾಗ ನನ್ನ ತಲೆಗೆ ಬಂದಿದ್ದು ಏನಪ್ಪ ವಿಚಾರ ಅಂತಂದ್ರೆ, ಅವನವನು ಯಾವುದೇ ಒಂದು 70,000 ಅಲ್ಲ, ಅದು 1 ಲಕ್ಷ ರೂಪಾಯಿ ಫೋನ್ ಇರಲಿ ಅದ. ಇವತ್ತು ಒಂದ್ ವೇಳೆ ನಮ್ಮ ಫೋನ್ ಕಳೀತಪ್ಪ ಅಂತಂದ್ರೆ ನಾವು ಬೇಜಾರು ಮಾಡ್ಕೊಳ್ದೇ ಇರುವಷ್ಟು ದುಡ್ಡು ಮಾಡ್ಬೇಕು. ಸಾರಿ ಫ್ರೆಂಡ್ಸ, ನಾವು ಬೇಜಾರು ಮಾಡ್ಕೋದೇ ಇರುವಷ್ಟು ದುಡ್ಡು ಮಾಡ್ಬೇಕು ಯಾವತ್ತಿದ್ರು. ಏನಪ್ಪ ಅಂತಂದ್ರೆ ಇವಾಗ ಒಂದ್ ವೇಳೆ ನಮ್ಮ ಫೋನಿಗೆ ಕಳೀತಂತ ಇಟ್ಕೋರಿ, ಈ ಫೋನ್ ಲಾಸ್ ಆಯ್ತು, ಯಾರೋ ಕಳ್ತನ ಮಾಡಿದ್ರ, ಅದರಲ್ಲಿರೋ ಫೋಟೋಸು ಆನಂತರ ಕಾಂಟ್ಯಾಕ್ಟ್ಸು ಎಲ್ಲ ಇಂಪಾರ್ಟೆಂಟ್ ಇರುತ್ತೆ ಗೊತ್ತು ನನಗೆ. ಬಟ್ ಅದನ್ನೆಲ್ಲಾನು ನಾವು ಐಫೋನ್ ಇದ್ರೆ ಐಕ್ಲೌಡ್ ಒಳಗಡೆ, ಇಲ್ಲ ಅಂತ ಜಿಮೇಲ್ನಾಗ ಇದ್ರ ಒಳಗಡೆ ಯಾವಾಗಿದ್ರು ನಾವು ಏನಪ್ಪ ಸೆಕ್ಯೂರ್ ಮಾಡಿ ಇಟ್ಕೊಂಡಿರ್ಬೇಕಾ, ಅದೊಂದು ಹೇಳ್ತಾ ಇದ್ದೀನಿ. ಆದರೆ ಇಂಪಾರ್ಟೆಂಟ್ ಫೋಟೋಸ್ ಇದ್ರೆ ಐತಲ್ಲ, ನಿಮ್ಮ ಲ್ಯಾಪ್ಟಾಪ್ಸ್ ಇರಲಿ ಅಥವಾ ನಿಮ್ಮ ಹತ್ರ ಪೆನ್ ಡ್ರೈವ್ ಇರಲಿ, ಅದ್ರ ಒಳಗಡೆ ಹಾಕಿ ಸೇವ್ ಮಾಡಿ ಇಟ್ಕೋರಿ. ಯಾಕಪ್ಪ ಅಂತಂದ್ರೆ ಈ ಒಂದು ಫೋನ್ ಒಳಗಡೆ ಬಂದ್ಬಿಟ್ಟು ನಂದು ಏನು ಲಾಸ್ ಐತಲ್ಲ, ಆ ಒಂದು ಫೋನ್ನಾಗ ಬಂದ್ಬಿಟ್ಟು ಎಷ್ಟೊಂದು ಇಂಪಾರ್ಟೆಂಟ್ ಫೋಟೋಸ್ ಇಟ್ಟಿದ್ದೆ ನಾನು. ಆನಂತರ ನಾ ಕ್ರಿಯೇಟರ್ಸ್ ಕೂಡ ಫ್ರೆಂಡ್ಸ್ ಕೂಡ ಹೋದಾಗೆಲ್ಲ ಟ್ರಿಪ್ ಫೋಟೋಸ್ ಎಲ್ಲ ಇತ್ತು, ಆನಂತರ ಫ್ಯಾಮಿಲಿ ಫೋಟೋಸ್ ಇತ್ತು, ಎಷ್ಟೊಂದು ಕಾಂಟ್ಯಾಕ್ಟ್ಸ್ ಇತ್ತು. ಬಟ್ ಆಲ್ಮೋಸ್ಟ್ ಆಲ್ ನಂದು ಐಫೋನ್ ಆಗಿರೋ ಕಾರಣಕ್ಕೈತಲ್ಲ, ನಾ ಆಲ್ಮೋಸ್ಟ್ ಆಲ್ ಒಂದು 60% ಐಕ್ಲೌಡ್ ಅನ್ನಾಗ ಹಾಕಿ ಇಟ್ಟಿದ್ದೆ. ಹಾಗಾಗಿ ಅದೆಲ್ಲಾನು ನಂಗೆ ರಿಕವರಿ ಆಗತ್ತೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಆದರೂ ಕೂಡ ಒಂದಷ್ಟು ಫೋಟೋಸು ಕಾಂಟ್ಯಾಕ್ಟ್ಸ್ ಎಲ್ಲ ಹೋಗತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಕೂಡ ಆದಷ್ಟು ಅದನ್ನೆಲ್ಲ ಸೆಕ್ಯೂರ್ ಮಾಡಿ ಇಟ್ಕೊರಿ. ಯಾವಾಗ ಯಾವ ಫೋನು ಎಲ್ಲಿ ನಾವು ಎಷ್ಟೇ ಜಾಗೃತೆಯಿಂದ ಇದ್ರೂ ಕೂಡ ಐತಲ್ಲ, ನಮ್ಮ ಫೋನ್ಗಳು ಮಿಸ್ ಆಗ್ತಾವ. ಅದರಿಂದ ನಾವು ಬಚಾವಾಗಕ್ಕೆ ಚಾನ್ಸ್ ಇಲ್ಲ. ನನ್ನ ಹತ್ರ ಬಂದ್ಬಿಟ್ಟು 6 ಅಲ್ಲ 7 ಇಯರ್ಸ್ ಹಿಂದಿನ ಫೋನ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನನ್ನ ಲೈಫ್ ಒಳಗಡೆ ಇದೇ ಒಂದು ಫಸ್ಟ್ ಒಂದು ಫೋನ್ ಐತಲ್ಲ ನಾ ಕಳ್ದಾಕೊಂಡಿರೋದ, ಅದಕ್ಕೆ ಇನ್ನೂ ತುಂಬ ಬೇಜಾರಾಗ್ತೈತೆ ನನಗೆ. ನಾನು ನಿಮಗೆ ಒಂದು ನಾನು ನಿಮ್ ಕೂಡ ಹಂಚ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಯಾವ ಥರ ಬೆಳಿಬೇಕಂತಂದ್ರೆ 1 ಲಕ್ಷದ ಫೋನ್ ಇರಲಿ, ಅದು IPHONE 16 Pro Max ಇರಲಿ, ಬೇಕಾದ ಫೋನ್ ಇರಲಿ ಅದು, ಅಥವಾ ನಮ್ಮ ಹತ್ರ ಇರೋ ಕ್ಯಾಶೇ ಇರಲಿ, 1 ಲಕ್ಷ ರೂಪಾಯಿ ಇವಾಗ ಏನಾರು ಸ್ಪಾಟ್ ಒಳಗೆ ಕಳೀತಪ್ಪ ಅಂತ ಇಟ್ಕೋರಿ, ಈ ಒಂದು ಫೋನ್ ಹೋಯ್ತಂತ ಇಟ್ಕೋರಿ, ಒಂದು IPHONE 16 ಪ್ರೋನೇ ಇರಲಿ ಅದ, 1 ಲಕ್ಷ ರೂಪಾಯಿ ಅಲ್ಲ ಒಂದು 2 ಲಕ್ಷ ರೂಪಾಯಿ ಫೋನ್ ಇರಲಿ, ಅದು ಮಿಸ್ ಆತಪ್ಪ ಅಂತಂದ್ರೆ ನಾವು ಬೇಜಾರು ಮಾಡ್ಕೋಬಾರ್ದು. ಸ್ಪಾಟಲ್ಲೇ ಹೋಗ್ಬಿಟ್ಟು ಇನ್ನೊಂದು ಫೋನ್ ತರೋ ಥರ ಬೆಳಿಬೇಕು ಯಾವಾಗಿದ್ರು, ಆ ಥರ ದುಡ್ಡು ಮಾಡ್ಬೇಕು. ಆ ಒಂದು ದುಡ್ಡು ಇತ್ತಂತಂದ್ರೆ ಸ್ಪಾಟ್ನಾಗ ಹೋಗ್ಬಿಟ್ಟು ಇನ್ನೊಂದು ಫೋನ್ ತೊಗೊಂಡ್ ಬರ್ಬೋದು. ಇವಾಗ ನೋಡ್ರಿ, ನಾನೀಗ ಆ ಒಂದು ಫೋನ್ ಬಂದ್ಬಿಟ್ಟು ತುಂಬಾ ಕಷ್ಟಪಡ್ಕೊಂಡಿದ್ದೆ. ಇವಾಗ ಇನ್ನೊಂದು ಫೋನ್ ತೊಗೋಬೇಕಂತಂದ್ರೆ ನಾನು ತುಂಬಾ ಕಷ್ಟಪಡ್ಬೇಕು. ಯಾಕಪ್ಪ ಅಂತಂದ್ರೆ ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ ಇವಾಗ. ಏನಪ್ಪ ಅಷ್ಟೊಂದು ಲಕ್ಷ 2 ಲಕ್ಷ ಗಂಟ್ಲೆ ಎಲ್ಲ ಚಿಟಿಕೆ ಹೊಡಿಯೋಷ್ಟರಲ್ಲಿ ಒಳಗಡೆ ಹೋಗ್ಬಿಟ್ಟು ಫೋನ್ ತರುವಷ್ಟು ದುಡ್ಡೆಲ್ಲ ನನ್ನ ಹತ್ರ ಇಲ್ಲ. ಹಾಗಾಗಿ ನಾನು ಎಲ್ಲರ ಹತ್ರ ಕೇಳ್ಕೊಳೋದು ಏನಪ್ಪ ಅಂದ್ರೆ, ನನಗೂ ನನ್ನ ಸೇರಿಸ್ಕೊಂಡೇ ಹೇಳ್ತಾ ಇದ್ದೀನಿ, ಇದ್ರಾಗ ಯಾವ ಥರ ದುಡ್ಡು ಮಾಡ್ಬೇಕಂದ್ರೆ ಫೋನ್ ಹೋದ ತಕ್ಷಣ ಹೋಯ್ತಾ ಬೇಜಾರು ಮಾಡ್ಕೋಬಾರ್ದು, ಹೋಯ್ತಂತಲ್ಲಿ ಬೇಜಾರೇ ಮಾಡ್ಕೋಬಾರ್ದು. ಅವಾಗ ಒಂದು ಕ್ಷಣ ಮಾತ್ರ ಬೇಜಾರಾಗತ್ತದ ಎಷ್ಟೇ ಶ್ರೀಮಂತ ವ್ಯಕ್ತಿ ಇದ್ರು, ಬಟ್ ಆ ಥರ ಬೆಳಿಬೇಕು ನಾವು. ಹೋಯ್ತಾ ಹೋಯ್ತು, ಅವ್ನು ಹೋದ್ ಫೋನ್ ಹೋಗ್ಲಿ, ಅದು ಇನ್ನೊಂದು ಸ್ಪಾಟ್ನ್ಯಾಗನ ಹೋಗ್ಬಿಟ್ಟು ಹೊಸ ಅದೊಂದು ಫೋನ್ ತರೋಷ್ಟು ಕೆಪಾಸಿಟಿ ಇರ್ಬೇಕು ನಮ್ಮ ಹತ್ರ. ಆ ಥರ ದುಡ್ಡು ಮಾಡ್ಬೇಕು ಫ್ರೆಂಡ್ಸ. ಹಂಗೆ ಎಲ್ಲರೂ ಕೂಡ ಐತಲ್ಲ ಕೆಲಸ ಮಾಡ್ರಿ, ಕೆಲಸ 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 ಮಾಡ್ರಿ, ಅವ್ನು ಸಾಕು ಅನ್ನೋಷ್ಟು ದುಡ್ಡು ಮಾಡ್ಬೇಕು. ಅನ್ನೋದ್ರ ತುಂಬ ಜನ ಅಲ್ಲಿ ಎಷ್ಟೊಂದು ಜನ ಮಾತನಾಡೋದು ಕೇಳಿದಿನ, ಏನು ಮಾಡೋದು ದುಡ್ಡು ತೊಂದ ಹಾಗೆ ಹೀಗೆ ಏನೇನೋ ಅಂತಾರೆ, ಅದು ಕೈಲ ಆಗದಿರೋರೆಲ್ಲ ಅಂತ ಇರ್ತಾರೆ. ಅವ್ರ ಬಗ್ಗೆ ಯಾವತ್ತಿದ್ರು ತಲೆ ಕೆಡಿಸ್ಕೋಬೇಡ್ರಿ. ಆ ನಂತರ ನಿಮಗೆ ಏನು ಅನ್ಸತ್ತಲ್ಲ, ನಿಮ್ಮ ಮೈಂಡ್ಗೆ ಏನು ಬರುತ್ತಲ್ಲ, ಏನು ಮಾಡ್ಬೇಕಂತ ನೀವು ಅನ್ಕೋತಿರಲ್ಲ, ಆ ಒಂದು ಕೆಲಸನ ಐತಲ್ಲ ತಪ್ಪದೆ ಮಾಡ್ರಿ. ಯಾರ ಜೊತೆಗೂ ಕೂಡ ಹಂಚ್ಕೊಳಕ್ ಹೋಗ್ಬೇಡ್ರಿ. ನಾನು ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ತಾ ಇದ್ದೀನಿ, ಹಿಂಗೆ ಮಾಡಿದ್ರೆ ಏನಾಗತ್ತ, ಮಾಡ್ಲೋ ಬೇಡವೋ, ಇದನ್ನ ಯಾವ್ದನ್ನು ಕೂಡ ಯಾರ ಜೊತೆಗೂ ಹಂಚ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮೈಂಡ್ಗೆ ಏನು ಬರುತ್ತಲ್ಲ ಆ ಒಂದು ಕೆಲಸನ ನಿಮ್ಮ ಲೈಫಲ್ಲಿ ನೀವು ಮಾಡ್ತಾ ಹೋಗ್ರಿ. ಖಂಡಿತವಾಗಿಯೂ ಯಶಸ್ಸು ಅನ್ನೋದು ಸಿಕ್ಕ ಸಿಗ್ತತಿ ಪಕ್ಕ. ಅದ್ರಾಗ ಸಕ್ಸಸ್ ನೀವು ಆಗೇ ಆಗ್ತೀರಿ. ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡ್ರಿ. ಫಸ್ಟ್ ಬಂದ್ಬಿಟ್ಟು ಏನು ಗೊತ್ತಾ, ದುಡ್ಡು ಮಾಡ್ಬೇಕಷ್ಟ. ಫಸ್ಟ್ ಏನಪ್ಪ ಪ್ರಿಫರೆನ್ಸ್ ಕೊಡ್ರಿ ದುಡ್ಡು ಮಾಡೋದಕ್ಕೆ. ದುಡ್ಡು ಮಾಡಿದ್ರೆ ಐತಲ್ಲ ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಲೈಫ್ನಾಗ ಇರುವಂಥ ಒಂದು 90% ಕಷ್ಟಗಳು ಏನದಾವಲ್ಲ ಪ್ರತಿಯೊಂದು ಕೂಡ ಸಾಲ್ವ್ ಆಗ್ತಾವೆ. ಇನ್ನೊಂದು 10-50% ಬಂದ್ಬಿಟ್ಟು ಎಮೋಷ್ನಲಿ ಅಂದ್ರೆ ಫ್ಯಾಮಿಲಿ, ಅದು ಮಾತ್ರ ದುಡ್ಡಿಂದ ಅದನ್ನ ಯಾವುದನ್ನು ಕೂಡ ಕೊಂಡ್ಕೊಳಕ್ ಆಗೋದಿಲ್ಲ, ಏನಪ್ಪ ಪಡ್ಕೊಳಕ್ ಆಗೋದಿಲ್ಲ ದುಡ್ಡಿನಿಂದ. ಅದು 10% ಸೈಡ್ ಇರಲಿ. ಇನ್ನು ಉಳಿದಿರೋ ಜಗತ್ನಾಗ ಬೇಕಾದಂಥ ಕಷ್ಟ ಬರಲಿ ಗುರು ಫ್ರೆಂಡ್ಸ್, ಬೇಕಾದಂಥ ಪ್ರಾಬ್ಲಮ್ಸ್ ಬರಲಿ, ಎಲ್ಲ ಪ್ರಾಬ್ಲಮ್ಸ್ನ ಐತಲ್ಲ ಪ್ರತಿಯೊಂದು ತೊಂದರೆಗಳನ್ನೈತಲ್ಲ ದುಡ್ಡಿನಿಂದ ನಾವು ಸಾಲ್ವ್ ಮಾಡ್ಕೋಬಹುದೇನು ಆಗೇ ಆಗತ್ತೆ. ದುಡ್ಡಿದ್ರೆ 100% ಎಲ್ಲ ಕೂಡ ಸಾಲ್ವ್ ಆಕತಿ. ಹಂಗಾಗಿ ಚೆನ್ನಾಗಿ ದುಡ್ಡು ಮಾಡ್ರಿ, ಸಾಕಾಗೋಷ್ಟು ದುಡ್ಡು ಮಾಡ್ರಿ. ಇದನ್ನ ಎಲ್ಲರೂ ನೆನಪಿಟ್ಕೋರಿ. ಹಂಗೆ ಫ್ರೆಂಡ್ಸ ಎಲ್ಲರೂ ಸಪೋರ್ಟ್ ಮಾಡ್ರಿ. ಈ ಒಂದು ವಿಡಿಯೋನ ಎಷ್ಟಾಗುತ್ತಷ್ಟು ಎಲ್ರಿಗೂ ಶೇರ್ ಮಾಡ್ರಿ. ನನಗೆ ತುಂಬಾ ಹೆಲ್ಪ್ ಆಗತ್ತೆ ನೀವು ಎಲ್ಲರೂ ಶೇರ್ ಮಾಡಿದ್ರೆ ಐತಲ್ಲ. ಹಾಗೆ ಐತಲ್ಲ ಇನ್ನೊಂದು ಫೋನ್ ತಗೋತಾ ಇದ್ದೀನಿ, ಏನು ಮಾಡೋಕ್ಕಾಗತ್ತೆ, ತಗೊಳ್ಳೇಬೇಕು, ನನ್ನ ಕೆಲಸನೇ ಅದೇ ಅನ್ನುವಾಗ. ಇವಾಗ ನನ್ನ ಹತ್ರ ಫೋನ್ ಇಲ್ಲ ಅಂದ್ರೂ ನಾನು ಫೋನ್ ಇಲ್ಲ ಅಂತ ಹೇಳ್ಬಿಟ್ಟು ಖಾಲಿ ಕೂತ್ಕೊಳಕ್ಕೆ ಆಗೋದಿಲ್ಲ. ಆ ಫೋನ್ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ವೇಟ್ ಮಾಡೋಕ್ಕೂ ಆಗಲ್ಲ. ಆ ಫೋನ್ ಸಿಗತ್ತೋ ಸಿಗಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಸಿಕ್ಕರೂ ಅದು ಒಂದು ತಿಂಗ್ಳಿಗೆ ಸಿಗುತ್ತೋ, 2 ತಿಂಗ್ಳಿಗೆ ಸಿಗುತ್ತೋ, 4 ತಿಂಗ್ಳಿಗೆ ಸಿಗುತ್ತೋ ಅದು ಕೂಡ ಗೊತ್ತಿಲ್ಲ. ಹಾಗಾಗಿ ನಾನು ಫೋನ ತೊಂಬರಕ್ಕೆ ನಾಳೆ ಹೋಗ್ತಾ ಇದ್ದೀನಿ. ಏನಪ್ಪ, ನಾನು ಧಾರವಾಡಕ್ಕೆ ಹೋಗ್ತಾ ಇದ್ದೀನಿ ನಾಳೆ ಒಂದು ಹೊಸ ಫೋನ್ ತೊಂಬರೋದಕ್ಕೆ. ಮತ್ತು ಐಫೋನ ತೊಗೋಬೇಕನ್ನೋ ಒಂದು ಪ್ಲ್ಯಾನ್ ಒಳಗಡೆ ಇದ್ದೀನಿ. IPHONE 14 ಅಂತ್ರಿ ತೊಗೊಳಲ್ಲ, ಅದಕ್ಕೆ ಜಾಸ್ತಿದ ತೊಗೋಬೇಕು ಅನ್ನೋದೈತಿ. 15 ಅಥವಾ 16, 16 ಮ್ಯಾಕ್ಸ್ ಪ್ರೋ ಯಾವ್ದಾದ್ರು ಒಂದು ಫೋನ್ ತೊಂಬರೋದಕ್ಕೆ ನಾಳೆ ಹೋಗ್ಬೇಕು ನಾನು. ನಿಮ್ಗೆ ನಾಳೆ ಕಂಪ್ಲೀಟ್ ಬ್ಲಾಗ್, ನನ್ನ ಬ್ಲಾಗ್ನ ವಾಚ್ ಮಾಡಿದಿರತ್ತಲ್ಲ, ನಿಮ್ಗೆ ಗೊತ್ತಾಕತ್ತೆ ನಾವು ಒಂದು ಯಾವ ಫೋನ್ ತೊಂಬರ್ತಾನಂತ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಐತಲ್ಲ ಪ್ರೆಸ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದೇ ಮರೆಯೋದಕ್ಕೆ ಹೋಗ್ಬೇಡ್ರಿ. ಮತ್ತು ನಾ ಇನ್ನೊಂದು ವಿಡಿಯೋ ಒಳಗಡೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.